ನಮಸ್ಕಾರ ಸ್ನೇಹಿತರೆ, Prameela Talksಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಪ್ರದೋಷ ಸಮಯ ಅಂದರೆ ಆ ಪರಮೇಶ್ವರನಿಗೆ ಬಹಳ ಇಷ್ಟ. ಆ ಪರಮೇಶ್ವರನಿಗೆ ಯಾಕೆ ಪ್ರದೋಷ ಸಮಯ ಅಂದರೆ ಇಷ್ಟ, ನೀವು ಆ ಪ್ರದೋಷ ಸಮಯದಲ್ಲಿ ಏನು ಮಾಡಬೇಕು, ಅದರ ಮಹತ್ವ ಏನು, ಪ್ರದೋಷ ಸಮಯದಲ್ಲಿ ಏನು ಮಾಡಬಾರ್ದು ಅನ್ನೋದ್ರ ಬಗ್ಗೆ ವಿವರವಾಗಿ ಈ ವಿಡಿಯೋ. ಸ್ನೇಹಿತರೆ, ಬನ್ನಿ ಆ ಪರಮೇಶ್ವರನಿಗೆ ಸಂಬಂಧಿಸಿದ ಪ್ರದೋಷ ಸಮಯದ ರಹಸ್ಯವನ್ನು ತಿಳ್ಕೊಳ್ಳೋಣ. ಸ್ನೇಹಿತರೆ, ಪ್ರದೋಷ ಅಂದರೆ ಪಾಪ ನಿರ್ಮೂಲನೆ ಅಂತ ಅರ್ಥ. ಪ್ರದೋಷ ಅಂದರೆ ಹಗಲಿನ ಮುಕ್ತಾಯ ಮತ್ತು ರಾತ್ರಿಯ ಆರಂಭ ಆದ ಸಂಧ್ಯಾ ಸಮಯವೇ ಪ್ರದೋಷ ಸಮಯ. ಸೂರ್ಯಾಸ್ತದ 1.5 ಗಂಟೆ ಮುಂಚಿತವಾಗಿ ಮತ್ತು ಸೂರ್ಯಾಸ್ತದ ನಂತರ 1.5 ಗಂಟೆ ನಂತರದ ಸಮಯವನ್ನು ಪ್ರದೋಷ ಕಾಲ ಅಂತೀವಿ. ಪ್ರದೋಷ ಕಾಲ ಸೂರ್ಯಾಸ್ತ ನಂತರದ ಮತ್ತು ರಾತ್ರಿಯ ಆರಂಭದ ಅತ್ಯಂತ ಮಂಗಳಕರವಾದ ಸಮಯ ಆಗಿದೆ. ಶಿವನ ಆರಾಧನೆಗೆ ಶ್ರೇಷ್ಠ ಈ ಸಮಯ ಅಂತ ಪುರಾಣಗಳು ಹೇಳ್ತವೆ. ಈ ಪ್ರದೋಷ ಸಮಯ ಯಾವಾಗ ಬರುತ್ತಪ್ಪ ಅಂದರೆ ಸ್ನೇಹಿತರೆ, ಪ್ರತಿ 15 ದಿನಗಳಿಗೊಮ್ಮೆ ಬರುತ್ತೆ ಪ್ರದೋಷ ಸಮಯ. ಹುಣ್ಣಿಮೆಯ ಮುಂಚೆ ಮತ್ತು ಅಮಾವಾಸ್ಯೆ ಮುಂಚೆ ಬರುವಂತಹ ತ್ರಯೋದಶಿಯ ದಿನಗಳಂದು ಈ ಅದ್ಭುತ ಕ್ಷಣಗಳು ಬರ್ತವೆ. ಆ ಪರಮೇಶ್ವರನ ಶಿವನ ಪರಮ ಭಕ್ತರು ಯಾರಾದರೂ ಇದ್ದರೆ ಖಂಡಿತ ಈ ವಿಡಿಯೋವನ್ನು ಪೂರ್ತಿ ಕೇಳಿಸ್ಕೊಳ್ಳಿ. ಪ್ರದೋಷದ ಮಹತ್ವ ಏನು ಅಂತ ನಿಮಗೆ ತಿಳಿಯುತ್ತೆ. ಸ್ನೇಹಿತರೆ, ನೀವು ತಿಳಿದೋ ತಿಳಿಯದೆಯೋ ನೀವು ಮಾಡಿದ ಪಾಪಗಳನ್ನು ಭಸ್ಮ ಮಾಡುವ ಸಮಯ ಈ ಪ್ರದೋಷ ಸಮಯ. ನಿಮ್ಮ ಎಷ್ಟು ದೊಡ್ಡ ಸಮಸ್ಯೆ ಆದರೂ ಪರಿಹಾರ ಆಗೋ ಸಮಯ ಪ್ರದೋಷ ಸಮಯ. ದೇವಾನುದೇವತೆಗಳೆಲ್ಲ ಆ ಪರಮೇಶ್ವರನ ದರ್ಶನ ಮಾಡುವ ಸಮಯ ಈ ಪ್ರದೋಷ ಸಮಯ. ಸ್ನೇಹಿತರೆ, ನೀವು ಪ್ರದೋಷ ಸಮಯದಲ್ಲಿ ನಿಮ್ಮ ಮನಸ್ಸಿನಲ್ಲಿ ಏನು ಬೇಡಿಕೆಗಳನ್ನು ಬೇಡಿದರೂ ಅದು ತಕ್ಷಣವೇ ನೆರವೇರುತ್ತೆ ಅಂತ ಪುರಾಣಗಳು ಹೇಳ್ತವೆ. ಇಷ್ಟು ಶಕ್ತಿಯುತವಾದ ಪ್ರದೋಷ ಸಮಯದ ಪ್ರಾಮುಖ್ಯತೆ ಏನಪ್ಪ ಅಂದರೆ, ಪ್ರದೋಷ ಸಮಯದ ಮಹತ್ವದ ಬಗ್ಗೆ ಒಂದು ಪುರಾಣ ಕಥೆ ಇದೆ ಸ್ನೇಹಿತರೆ. ಹಿಂದೆ ಕೃತಯುಗದಲ್ಲಿ ಅಮೃತಕ್ಕೋಸ್ಕರ ದೇವತೆಗಳು ಮತ್ತು ರಾಕ್ಷಸರು ಪೈಪೋಟಿ ನಡೆಸಿ ವಾಸುಕಿ ಎಂಬ ಹೆಸರಿನ ಹಾವನ್ನು ಬಳಸಿ ಸಮುದ್ರ ಮಂಥನ ಮಾಡ್ತಾರೆ. ಈ ಸಮುದ್ರ ಮಂಥನದ ಸಮಯದಲ್ಲಿ ಅಮೃತ ಹುಟ್ಟಲಿಲ್ಲ, ಅಮೃತ ಬರಲಿಲ್ಲ. ಆಗ ಸಮುದ್ರದಲ್ಲಿ ಮೊದಲು ಸರ್ವಲೋಕಗಳನ್ನು, ಸಕಲ ಜೀವರಾಶಿಗಳನ್ನು ಒಂದು ಕ್ಷಣದಲ್ಲಿ ಬೂದಿ ಮಾಡುವಂತಹ ಹಾಲಾಹಲ ಅಂದರೆ ವಿಷ ಹುಟ್ಟಿತು. ಆ ವಿಷಾಗ್ನಿಗೆ ಮೂರು ಲೋಕಗಳು ಭಯಭೀತರಾಗ್ತಾರೆ. ದೇವತೆಗಳು, ರಾಕ್ಷಸರು ಭಯದಿಂದ ಓಡಿ ಹೋಗ್ತಾರೆ. ದಿಕ್ಕು ತೋಚದ ಆ ಸಮಯದಲ್ಲಿ ದೇವತೆಗಳೆಲ್ಲರೂ ಕೈಲಾಸಕ್ಕೆ ಹೋಗಿ ಪರಮಶಿವನ ಪಾದಗಳಿಗೆ ಬಿದ್ದು, ನಮಗೆ ನೀವೇ ದಿಕ್ಕು, ನಮ್ಮನ್ನು ರಕ್ಷಿಸು ಮಹಾದೇವ ಅಂತ ಬೇಡಿಕೊಳ್ತಾರೆ. ಆಗ ಆ ಕರುಣಾಮಯಿ ಲಯಕಾರನಾದ ಪರಮೇಶ್ವರ ದೇವತೆಗಳನ್ನು ಮತ್ತು ಮೂರು ಲೋಕದ ಸಕಲ ಜೀವರಾಶಿಗಳನ್ನು ರಕ್ಷಿಸಲು ಆ ವಿಷವನ್ನೆಲ್ಲ ತನ್ನ ಅಂಗೈಗೆ ತೆಗೆದುಕೊಂಡು ನುಂಗಿ ಬಿಡ್ತಾನೆ. ಆಗ ಪಾರ್ವತೀದೇವಿ ಲೋಕ ಕಲ್ಯಾಣಕ್ಕೋಸ್ಕರ ಪರಮೇಶ್ವರನ ಕಂಠವನ್ನು ಹಿಡಿದು ಬಿಡ್ತಾಳೆ. ಆ ವಿಷ ಪರಮೇಶ್ವರನ ಕಂಠದಲ್ಲೇ ಉಳ್ಕೊಂಡ್ಬಿಡುತ್ತೆ. ಆ ವಿಷದ ಬಿಸಿಗೆ ಶಿವನ ಕಂಠ ನೀಲಿಯಾಗಿ ಬಿಡುತ್ತೆ. ಅದಕ್ಕೆ ಆ ಪರಮೇಶ್ವರನಿಗೆ ವಿಷಕಂಠ, ನೀಲಕಂಠ ಎಂಬ ಹೆಸರುಗಳಿವೆ. ಆಗ ಆ ಗಂಡಾಂತರ ತಪ್ಪಿದ ಆ ಸಮಯದಲ್ಲಿ, ಆಪತ್ತು ತೊಲಗಿ ಹೋದ ಆ ಸಮಯದಲ್ಲಿ, ಆ ಸಮಯ ಸೂರ್ಯಾಸ್ತ ಸಮಯ ಆಗಿತ್ತು. ಆ ಸಮಯದಲ್ಲಿ ಅಂದರೆ ಆ ತ್ರಯೋದಶಿ ತಿಥಿ ಸಾಯಂಕಾಲ ಸಮಯದಲ್ಲಿ ಆ ಲಯಕಾರನಾದ ಶಿವ ನಂದೀಶ್ವರನ ಕೊಂಬುಗಳ ಮಧ್ಯೆ ಡಮರುಗವನ್ನು ಹಿಡಿದು ಆನಂದ ತಾಂಡವ ಮಾಡಿದರಂತೆ. ಆ ಸಮಯದಲ್ಲಿ ದೇವಾದಿ ದೇವತೆಗಳೆಲ್ಲರೂ ಪರಮೇಶ್ವರನ ಸುತ್ತಲೂ ಸ್ತುತಿಸಿದರಂತೆ. ಸರಸ್ವತಿ ದೇವಿ ವೀಣಾವಾದನ ಮಾಡಿ, ಇಂದ್ರ ವೇಣಿಯನ್ನು ಊದಿ, ಲಕ್ಷ್ಮೀದೇವಿ ಹಾಡನ್ನು ಹಾಡಿ, ಇಡೀ ಬ್ರಹ್ಮಾಂಡವೇ ಭಯ ವಿಮುಕ್ತಿಯಾಗಿ ಆನಂದ ಪರವಶರಾದ ಸಮಯ ಅದು. ಆ ಸಮಯವೇ ಪ್ರದೋಷ ಸಮಯ ಸ್ನೇಹಿತರೆ. ಇಂದಿಗೂ ಈ ಪ್ರದೋಷ ಸಮಯದಲ್ಲಿ ದೇವಾದಿ ದೇವತೆಗಳೆಲ್ಲರೂ ಆ ಪರಮೇಶ್ವರನನ್ನ ಸ್ತುತಿಸ್ತಾರೆ, ದರ್ಶಿಸ್ತಾರೆ ಅಂತ ಶಾಸ್ತ್ರ ಪುರಾಣಗಳು ಹೇಳ್ತವೆ. ಅದಕ್ಕೆ ಪ್ರದೋಷ ಸಮಯದಲ್ಲಿ ಶಿವಾಲಯವನ್ನು ದರ್ಶಿಸಿ, ಶಿವನನ್ನು ದರ್ಶಿಸಿ, ಶಿವನನ್ನು ಸ್ತುತಿಸಿದ್ರೆ ಮುಕ್ಕೋಟಿ ದೇವತೆಗಳನ್ನು ದರ್ಶಿಸಿ ಸ್ತುತಿಸಿದ ಪುಣ್ಯ ಫಲ ನಿಮಗೆ ದೊರೆಯುತ್ತೆ. ಈ ಸಮಯದಲ್ಲಿ, ಈ ಪ್ರದೋಷ ಸಮಯದಲ್ಲಿ ಶಿವಾಲಯದಲ್ಲಿ ಹೆಜ್ಜೆ ಇಟ್ಟರೆ ಸಾಕು, ಸಕಲ ಪಾಪಗಳು ತೊಲಗಿ ಹೋಗಿ ಸಮಸ್ತ ದೇವತೆಗಳ ಆಶೀರ್ವಾದ ದೊರೆಯುತ್ತೆ. ಸ್ನೇಹಿತರೆ, ಲೋಕಗಳನ್ನು ಉಳಿಸಲು ಅಷ್ಟು ದೊಡ್ಡ ವಿಷವನ್ನು ನುಂಗಿದ ಆ ಭೋಳಾಶಂಕರನಿಗೆ ನಿಮ್ಮ ಜೀವನದಲ್ಲಿರುವ ಕಷ್ಟಗಳೆಂಬ ವಿಷವನ್ನು ನುಂಗೋದು ಕಷ್ಟನಾ? ನೀವು ಶಿವನನ್ನು ನಂಬಿ ಆರಾಧಿಸಬೇಕಷ್ಟೆ, ನಿಮ್ಮ ಕಷ್ಟಗಳಿಗೆಲ್ಲ ಪರಿಹಾರ ಸಿಗುತ್ತೆ. ಸ್ನೇಹಿತರೆ, ನೀವು ಈ ಪ್ರದೋಷ ಸಮಯದಲ್ಲಿ ಹೋಮಗಳೇನು ಮಾಡಬೇಕಾಗಿಲ್ಲ. ಕೇವಲ ನೀರು ಮತ್ತು ಬಿಲ್ವಪತ್ರೆಗಳಿಂದ ನೀವು ಶಿವನ ಅನುಗ್ರಹ ಪಡಿಬಹುದು. ಶಿವ ಅಭಿಷೇಕ ಪ್ರಿಯ. ಯಾಕಂದರೆ ಶಿವನ ಕಂಠದಲ್ಲಿರುವ ಆ ವಿಷ ಜ್ವಾಲೆ ತಣ್ಣಗಾಗಲು ನೀವು ಕೇವಲ ನೀರಿನಿಂದ ಸ್ವಾಮಿಯ ಅಭಿಷೇಕ ಮಾಡಿದರೆ ಸಾಕು, ನಿಮ್ಮ ಜನ್ಮ ಜನ್ಮಗಳ ಪಾಪಗಳು ಕಳೆದು ಹೋಗ್ತವೆ. ಸೂರ್ಯ ಅಸ್ತಮಿಸುತ್ತಿರುವ ಆ ಪ್ರದೋಷ ಸಮಯದಲ್ಲಿ ಶಿವಯ್ಯನ ಮೇಲೆ ನೀವು ಹೊಯ್ಯುವ ನೀರಿನಿಂದ ಶಿವನ ಕಂಠದಲ್ಲಿರುವ ಉರಿಯನ್ನು ಆರಿಸಿ ಶಿವನಿಗೆ ಉಪಶಮನ ಆಗುತ್ತೆ. ಆ ಕೃತಜ್ಞತೆಯಿಂದ ಆ ಲಯಕಾರಕ ನಿಮ್ಮ ಜೀವನದಲ್ಲಿರುವ ಕಷ್ಟಗಳ ಉರಿಯನ್ನು ಉಪಶಮನ ಮಾಡ್ತಾನೆ. ಇನ್ನು ಎರಡನೇದು ಬಿಲ್ವಪತ್ರೆ ಎಲೆಗಳು. ಮೂರು ಎಲೆಗಳು ಸೇರಿ ಒಂದು ದಳದ ಥರ ಇರುವ ಬಿಲ್ವಪತ್ರೆ ಆ ಶಿವನ ಮೂರು ಕಣ್ಣಿಗೆ, ಮೂರು ಗುಣಗಳಿಗೆ ಪ್ರತೀಕವಾಗಿದೆ ಸ್ನೇಹಿತರೆ. ಈ ಒಂದು ಬಿಲ್ವಪತ್ರೆ ದಳವನ್ನು ಪರಮೇಶ್ವರನಿಗೆ ಅರ್ಪಿಸಿದರೆ ಸಾಕು, ನಿಮ್ಮ ದರಿದ್ರಗಳೆಲ್ಲ ತೊಲಗಿ ಹೋಗ್ತವೆ. ಸ್ನೇಹಿತರೆ, ಇಲ್ಲಿ ಒಂದು ರಹಸ್ಯ ಇದೆ. ಬಿಲ್ವಪತ್ರೆ ಮರದಲ್ಲಿ ಮೊದಲಲ್ಲಿ ಲಕ್ಷ್ಮೀದೇವಿ ನಿವಾಸಿಯಾಗಿರ್ತಾಳೆ. ಯಾರ ಮನೆಯಲ್ಲಿ ಕಟಿಕ ದಾರಿದ್ರ್ಯವಿರುತ್ತೋ, ಯಾರಿಗೆ ಸಂಪಾದಿಸಿದಂತಹ ಹಣ ನಿಲ್ತಾ ಇಲ್ವೋ, ಯಾರು ಸಾಲಬಾಧೆಗಳಿಂದ ಕಷ್ಟಪಡ್ತಾ ಇದ್ದೀರೋ ಅವರೆಲ್ಲ ಆ ಪರಮೇಶ್ವರನಿಗೆ ಬಿಲ್ವಪತ್ರೆಗಳನ್ನು ಅರ್ಪಿಸಬೇಕು ಪ್ರದೋಷ ಸಮಯದಲ್ಲಿ. ಹೀಗೆ ಮಾಡಿದರೆ ನೀವು ಆ ಲಕ್ಷ್ಮೀದೇವಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ ನಿಮ್ಮ ಸಕಲ ದರಿದ್ರಗಳೆಲ್ಲವೂ ದೂರವಾಗ್ತವೆ ಸ್ನೇಹಿತರೆ. ಸ್ನೇಹಿತರೆ, ಪುರಾಣಗಳ ಪ್ರಕಾರ ಒಂದು ಬಿಲ್ವಪತ್ರೆಯನ್ನು ಶಿವನಿಗೆ ಅರ್ಪಿಸಿದರೆ ಸಾಕು, ಅದು ನಮ್ಮ ಕೋಟಿ ಜನ್ಮಗಳ ಪಾಪವನ್ನು ಭಸ್ಮ ಮಾಡುತ್ತೆ ಅಂತ ಹೇಳ್ತಾರೆ. ನಂಬಬೇಕು, ಮಾಡಬೇಕಷ್ಟೆ. ಮತ್ತೊಂದು ಮುಖ್ಯವಾದ ವಿಷಯ ಸ್ನೇಹಿತರೆ, ಏನಪ್ಪ ಅಂದರೆ ಈ ಪ್ರದೋಷ ಸಮಯದಲ್ಲಿ ನೀವು ದೇವಾಲಯಕ್ಕೆ ಹೋದರೆ ನಂದೀಶ್ವರ ಪ್ರದೋಷ ಸಮಯದಲ್ಲಿ ನಂದೀಶ್ವರನ ಎರಡೂ ಕೊಂಬುಗಳ ನಡುವೆ ಪರಮೇಶ್ವರ ನಾಟ್ಯ ಮಾಡ್ತಾ ಇರ್ತಾರಂತೆ. ಆದ್ದರಿಂದ ನಾವು ಪ್ರದೋಷ ಸಮಯದಲ್ಲಿ ನಾವು ಶಿವಾಲಯಕ್ಕೆ ಹೋಗಿ ಮೊದಲು ನಂದೀಶ್ವರನಿಗೆ ನಮಸ್ಕರಿಸಿ, ನಂದೀಶ್ವರನ ಬಲ ಕಿವಿಯಲ್ಲಿ ನೀವು ನಿಮ್ಮ ನೋವುಗಳನ್ನು, ಕಷ್ಟಗಳನ್ನು ಮೆಲ್ಲಗೆ ಹೇಳಿ, ನಂದೀಶ್ವರ ನನ್ನ ಈ ನೋವು ಕಷ್ಟಗಳನ್ನು ಆ ಪರಮೇಶ್ವರನಿಗೆ ತಿಳಿಸು ಅಂತ ಕೇಳ್ಕೋಬೇಕು. ನಂತರ ನಂದಿಯ ಎರಡೂ ಕೊಂಬುಗಳ ಮಧ್ಯದಿಂದ ಶಿವಲಿಂಗವನ್ನು ದರ್ಶಿಸ್ಕೊಳ್ಬೇಕು. ಹೀಗೆ ದರ್ಶಿಸ್ಕೊಂಡ್ರೆ ಕೈಲಾಸದಲ್ಲಿ ಶಿವತಾಂಡವ ನೋಡಿದಷ್ಟು ಪುಣ್ಯ ಫಲ ನಿಮ್ಮದಾಗುತ್ತೆ. ಈ ರೀತಿ ನಂದೀಶ್ವರನ ಕೊಂಬುಗಳ ಮಧ್ಯದಿಂದ ಮಾಡಿಕೊಳ್ಳುವ ದರ್ಶನವನ್ನು ಶೃಂಗ ದರ್ಶನ ಅಂತಾರೆ. ಹೀಗೆ ಮಾಡಿದರೆ ನಿಮ್ಮ ವಿಜ್ಞಪ್ತಿಗಳು, ನಿಮ್ಮ ಬೇಡಿಕೆಗಳು ಯಾವುದೇ ಅಡ್ಡಿ ಆತಂಕಗಳಿಲ್ಲದೆ ಆ ಕೈಲಾಸನಾಥನಿಗೆ ನಂದೀಶ್ವರ ಸೇರಿಸ್ತಾನೆ ಅಂತ ಪುರಾಣಗಳು ಹೇಳ್ತವೆ. ಸ್ನೇಹಿತರೆ, ಇನ್ನೊಂದು ವಿಷಯ, ಈ ಪ್ರದೋಷ ಯಾವ ವಾರ ಬಂದರೂ ಶ್ರೇಷ್ಠನೇ. ಸೋಮವಾರ ಬಂದರೆ ಸೋಮ ಪ್ರದೋಷ ಅಂತೀವಿ. ಸೋಮವಾರ ಶಿವನಿಗೆ ಅತ್ಯಂತ ಪ್ರೀತಿಪಾತ್ರವಾದ ದಿನ. ಸೋಮ ಪ್ರದೋಷದ ದಿನ ಅಭಿಷೇಕ ಮಾಡಿದರೆ ನಿಮಗೆ ಆರೋಗ್ಯ ವೃದ್ಧಿಯಾಗುತ್ತೆ ಮತ್ತು ಪ್ರಶಾಂತತೆ ದೊರೆಯುತ್ತೆ. ಮಂಗಳವಾರ ಬರುವಂತಹ ಪ್ರದೋಷ ಸಮಯದಲ್ಲಿ ನೀವು ಶಿವಾರಾಧನೆ ಮಾಡಿದ್ರೆ ಭೌಮ ಪ್ರದೋಷ ಅಂತ ಇದನ್ನು ಕರಿತೀವಿ. ನಿಮಗೆ ಋಣಬಾಧೆ, ಆರ್ಥಿಕ ಸಮಸ್ಯೆಗಳೇನಾದರೂ ಇದ್ದರೆ ಪರಿಹಾರ ಆಗುತ್ತೆ. ಬುಧವಾರ ವಿದ್ಯೆ, ವ್ಯಾಪಾರ ಅಭಿವೃದ್ಧಿಯಾಗುತ್ತೆ. ಗುರುವಾರ ನೀವು ಪ್ರದೋಷ ಸಮಯದಲ್ಲಿ ಶಿವಾರಾಧನೆ ಮಾಡಿದ್ರೆ ಪಿತೃದೋಷ ನಿವಾರಣೆಯಾಗುತ್ತೆ, ಗುರುಗಳ ಅನುಗ್ರಹ ನಿಮಗೆ ದೊರೆಯುತ್ತೆ. ಶುಕ್ರವಾರ ಪ್ರದೋಷ ಸಮಯದಲ್ಲಿ ಶಿವಾರಾಧನೆ ಮಾಡಿದರೆ ಲಕ್ಷ್ಮೀದೇವಿಯ ಅನುಗ್ರಹ ದೊರೆತು ನಿಮಗೆ ಆರ್ಥಿಕ ಅಭಿವೃದ್ಧಿ ಆಗುತ್ತೆ ಅಂತ ಪುರಾಣಗಳು ಹೇಳ್ತವೆ. ಸ್ನೇಹಿತರೆ, ಒಟ್ಟಾರೆಯಾಗಿ ಹೇಳೋದಾದರೆ ಪ್ರದೋಷ ಸಮಯದಲ್ಲಿ ಯಾವುದೇ ಆರ್ಭಟಗಳಿಲ್ಲದೆ, ಯಾವುದೇ ಖರ್ಚಿಲ್ಲದೆ ಒಂದು ಚೊಂಬು ನೀರನ್ನು, 3 ಬಿಲ್ವ ಪತ್ರೆಗಳನ್ನು ಶಿವನಿಗೆ ಅರ್ಪಿಸಿ ಓಂ ನಮಃ ಶಿವಾಯ ಅನ್ನುವಂಥ ಪಂಚಾಕ್ಷರಿ ಮಂತ್ರವನ್ನು 108 ಬಾರಿ ಜಪಿಸಿ ನಂದೀಶ್ವರನ ಕೊಂಬುಗಳ ಮಧ್ಯದಿಂದ ಪರಮೇಶ್ವರನನ್ನು ದರ್ಶಿಸಿ, ನನ್ನ ಕಷ್ಟಗಳು ನಿನಗೆ ಗೊತ್ತು, ನನಗೆ ಈ ಕಷ್ಟಗಳಿಂದ ಪಾರು ಮಾಡು ತಂದೆ, ನನಗೆ ದಾರಿ ತೋರಿಸು ಅಂತ ಕೇಳಿ, ನಿಮ್ಮ ಹಣೆ ಬರಹನೇ ಬದಲಾಗುತ್ತೆ. ಸ್ನೇಹಿತರೆ, ದಯವಿಟ್ಟು ನಂಬಿ ಆಚರಿಸಿ, ನಂಬಿಕೆಯಿಂದ ಮಾಡಿ. ಅದ್ಭುತವಾದ ಪೂಜಾ ಸಮಯ ಈ ಪ್ರದೋಷ ಸಮಯ. ಪ್ರತಿ ಪ್ರದೋಷ ಸಮಯವನ್ನು ನಾನು ನನ್ನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತಾ ಇರ್ತೀನಿ, ನೋಡಿ. ನಾವೆಲ್ಲ ಪರಮೇಶ್ವರನನ್ನು ಪ್ರದೋಷ ಸಮಯದಲ್ಲಿ ಆರಾಧಿಸಿ ನಮ್ಮ ಕೋರಿಕೆಗಳನ್ನು ನೆರವೇರಿಸ್ಕೊಳ್ಳೋದ್ರ ಜೊತೆಗೆ ಮೋಕ್ಷವನ್ನು ಪಡೆಯೋಣ. ಸ್ನೇಹಿತರೆ, ಈ ವಿಷಯಗಳನ್ನೆಲ್ಲ ನೀವು ತಿಳ್ಕೊಳ್ಳೋದೇ ಅಲ್ಲ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ, ನಿಮ್ಮ ಸ್ನೇಹಿತರಿಗೂ, ನಿಮ್ಮ ನೆಂಟರಿಗೂ ಇದನ್ನು ಶೇರ್ ಮಾಡಿ, ಅವರು ಅವರ ಕಷ್ಟಗಳನ್ನು ಪರಿಹರಿಸಿಕೊಳ್ಳುವಲ್ಲಿ ಪಾತ್ರರಾಗಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದುವರೆಗೂ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.